COLORFUL CONTENT YouTube ಚಾನಲಿನ cosmic energy healing ಅಲ್ಲಿಂದ ನೋಡ್ತಿರುವಂತಹ ಎಲ್ಲ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ, ನಿಮ್ಮ ಸುಂದರ ನಗುವಿನ ಮಹತ್ವ ಗೊತ್ತೇ? ಏನಿದು, ನಗುವಿನಲ್ಲೂ ಕೂಡ ಒಂದು ಮಹತ್ವ ಇರುತ್ತಾ? ಹೌದು, ಅಳೋದು ನೋಡಿದ್ದೀರಪ್ಪ ನೀವು, ನಗೋದನ್ನು ನೋಡಿರ್ತೀರಾ, ಗಮನಿಸಿರೋದಿಲ್ಲ ಅಷ್ಟೇ. ನಿಮ್ಮ ಮುಂದೆ ಯಾವುದಾದ್ರು ಒಂದು ವ್ಯಕ್ತಿ ಅಳ್ತಾ ಇದ್ದರೆ ನೀವೇನು ಮಾಡ್ತೀರಾ? ಅಯ್ಯೋ ಪಾಪ ಅಂತ ಸಮಾಧಾನ ಮಾಡ್ತೀರಾ ಅಷ್ಟೇ. ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀರಾ? ದೂರ ಹೊರಟೋಗ್ತೀರಾ, ಅವ್ನ ಪಾಡವನು ಹತ್ಕೊಳ್ಳಿ, ಏನು ಮಾಡಿ. ಅದೇ ಒಬ್ಬ ನಗ್ತಾ ಇದ್ದಾಗ ಏನಾಗುತ್ತೆ, ಅವನು ಸುತ್ತಲೂ ಕೂಡ ಆಯಸ್ಕಾಂತದಂತೆ ಸುತ್ತಲೂ ಕೂಡ ಜನ ಸೇರಿರ್ತಾರೆ. ಯಾವುದೋ ಒಂದು ಶಾಲೆಗಳಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಯಾವುದೋ ಒಂದು ಮಗು ಅಥವಾ ಒಬ್ಬ ಹುಡುಗ ಜೋರ ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ಜಾಲಿಯಾಗಿ ಮಾತಾಡ್ತಿರುವಾಗ ಏನಾಗುತ್ತೆ, ಅವನು ಸುತ್ತಲೂ ಕೂಡ 10-15 ಜನ ತುಂಬಿರ್ತಾರೆ. ಯಾವಾಗಲೂ ಅವನು ಮನಸ್ಸಿನ ಒಳಗಡೆ ಏನೇ ದುಃಖ ಇರಲಿ, ಹೊರಗಡೆ ನಗು ಚೆಲ್ತಾ ಇರ್ತಾನಲ್ಲ ಮನುಷ್ಯ, ಅವನ ವ್ಯಕ್ತಿತ್ವ ಹೇಗಿರುತ್ತೆ ಅಂತಂದರೆ, ಹೇಗೆ ಹೂವಿನ ಜೇನುನೊಣಗಳು ಅಟ್ರ್ಯಾಕ್ಟ್ ಮಾಡುತ್ತಲ್ಲ ಹಾಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ನಮ್ಮ ಉದ್ದೇಶ ಏನು? ಪ್ರಪಂಚದಲ್ಲಿ ನಾವು ಏನು ಹಂಚಬೇಕು ಬೇರೆಯವರಿಗೆ? ನಗುವನ್ನು ಹಂಚಬೇಕು, ದುಃಖವನ್ನು ಅಲ್ಲ. ದುಃಖ ಬಿಡಿ, ಪ್ರತಿಯೊಬ್ಬರಿಗೂ ಇರುತ್ತೆ, ಅವರವರ ಮಟ್ಟಕ್ಕೆ ಅವರವರ ಕೆಪಾಸಿಟಿ ಮೇಲೆ ದುಃಖವನ್ನು ಜನ ಅನುಭವಿಸ್ತಾ ಹೋಗ್ತಿರ್ತಾರೆ. ಆದರೆ ಬಹಳ ಈ ಕಾಲದಲ್ಲೂ ಕೂಡ ಕಡಿಮೆ ಆಗ್ತಾ ಇರೋದು ನಗು, ನಗು, ನಗು. ನೋಡೋಣ ನಮ್ಮ ಮುದ್ದುರಾಮ ಇದರ ಬಗ್ಗೆ ಏನು ಹೇಳ್ತಾನೆ ಅಂತ ಕೇಳೋಣ. ಅತ್ತರೇನಿದೆ ಮಹತಿ ಕತ್ತಲೆಯ ಕೋಣೆಯಲ್ಲಿ, ಅತ್ತರೇನಿರ್ತಿ ಮಹತಿ ಕತ್ತಲೆಯ ಕೋಣೆಯಲ್ಲಿ, ನೀ ಅಳುವೆ ಮತ್ತಳುವೆ ಕರಿ ಮುಗಿಲಿನಂತೆ, ನಕ್ಕರಲ್ಲವೇ ಸೊಗಸು ಪರಿಸರದ ಹರವಿನಲ್ಲಿ, ನಗು ನೀನು ಜನ ನಗಲಿ ಮುದ್ದುರಾಮ. ಈ ಕತ್ತಲೆ ಕೋಣೆಯಲ್ಲಿ ಕೂತ್ಕೊಂಡ್ಬಿಟ್ಟು ನೀ ಅಳ್ತಾ ಇದೀಯಾ ಅಂತ ಅಂದ್ಕೊಳ್ಳಿ, ಏನಿದೆ ಅದರಲ್ಲಿ? ಏನು ಮಹತ್ವ ಇರೋದಿಲ್ಲ. ಮತ್ತೆ ಮತ್ತೆ ಅಳಿತಾ ಇರ್ತೀಯ, ನೀ ಅಳೋದು ಆಕಾಶದಲ್ಲಿ ಕರಿಯ ಮೋಡ ಮುಚ್ಕೊಂಡಂಗೆ ಕಾಣುತ್ತೆ ವಿನಃ ಅದರಲ್ಲಿ ಏನೂ ಸ್ವಾರಸ್ಯವೇ ಇರೋದಿಲ್ಲ. ಆದರೆ ನೀನು ನಕ್ಕಾಗ ನಿನ್ನ ಪರಿಸರವೂ ಕೂಡ ಲಕ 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 ಅಂತ ಹೊಳಿತಾ ಇರುತ್ತೆ. ಫಸ್ಟು ನೀನು ನಗು, ನಿನ್ನನ್ನು ನೋಡಿ ಜನ ಕೂಡ ನಗಕ್ಕೆ ಶುರು ಮಾಡ್ತಾರೆ. ಆವಾಗ ನಿನ್ನ ಜೀವನ ಒಂದು ರೀತಿಯ ಹಸನಾಗ್ತಾ ಇರುತ್ತೆ, ಖುಷಿ ಆಗ್ತಾ ಇರುತ್ತೆ. ಹಾಗಾದರೆ ನಮ್ಮ ನಗುವಿಗೆ ಅಷ್ಟು ಬೆಲೆ ಇದೆಯಾ? ನೋಡಿ, ನೀವು ಎಷ್ಟೋ ಸತಿ ರೋಡಲ್ಲಿ ಹೋಗ್ತಾ ಇರ್ತೀರ. ಈ ಒಂದು ಮೆಕ್ಯಾನಿಕಲ್ ಯುಗ ಅಂತ ನಾವೇನು ಹೇಳ್ತೀವಲ್ಲ, ತಾಂತ್ರಿಕ ಯಾಂತ್ರಿಕ ಯುಗದಲ್ಲಿ ಜನ ನಗುವುದನ್ನೇ ಮರೆತುಬಿಟ್ಟಿದ್ದಾರೆ. ಎಲ್ಲೋ ಕೆಲವೊಂದು 30% ಶೇಕಡ ಜನ ನಗಬೋದು ಅಷ್ಟೇ, ಶೇಕಡ 70ರಷ್ಟು ಜನ ನಗುವಿನ ಮಹತ್ವವನ್ನೇ ಮರೆತುಬಿಟ್ಟಿದ್ದಾರೆ ಸ್ನೇಹಿತರೆ. ನಕ್ಕರೆ ಎಲ್ಲಿ ಮುತ್ತು ಉಳಿದೋಗುತ್ತೋ ಅಂತ ಹೇಳ್ತಲ್ವ, ಹಾಗಾಗ್ತಾ ಇದೆ. ಯಾರು ನೋಡಿದ್ರೆ ಸೀರಿಯಸ್ ಆಗಿರ್ತಾರೆ, ಅಥವಾ ನಮ್ಮ ಲೆವೆಲ್ಲು ನಮ್ಮ ಸ್ಟೇಟಸ್ ಅಂದ್ಬಿಟ್ಟು ನಗಕ್ಕೆ ಚೌಕಾಸಿ ಮಾಡ್ತಾರೆ. ನಕ್ಕರು ಕೂಡ ಇಷ್ಟೇ ಇಷ್ಟು 1% 2% ನಕ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ.
ನಕ್ಕರು ಎಲ್ಲಿ ಬೇರೆಯವ್ರು ನಮ್ಮ ಸಾಲ ಕೇಳ್ತಾರೋ, ಎಲ್ಲಿ ನಮ್ಮನ್ನು ಹಿಡ್ಕೊಂಡ್ಬಿಟ್ಟು ನಮ್ಮನ್ನು ಬೇರೆ ರೀತಿ ನಮ್ಮಿಂದ ಸುಲಿತಾರೋ ಅಂತ ಅಂದ್ಕೊಂಡ್ಬಿಟ್ಟು ಮನುಷ್ಯ ನಗೋದೇ ಬಿಟ್ಬಿಟ್ಟಿದ್ದಾನೆ. ಅದರ ಪರಿಣಾಮ ಏನಾಗ್ತಾ ಇದೆ ಈಗ ಅಂತಂದರೆ ನಮ್ಮ ಆರೋಗ್ಯನೇ ಹಾಳಾಗ್ತಾ ಇದೆ. ಹಿಂದೆ ಒಂದು ಕಾಲ ಇತ್ತು, ವಯಸ್ಸಾದ ಅಜ್ಜಿ ಅಜ್ಜಮ್ಮಂದ್ರುಗಳು ಕೂಡ ಬಾಯಿ ತುಂಬಿ ಆ ಬಚ್ಚು ಬಾಯಲ್ಲಿ ಎಷ್ಟು ಚೆನ್ನಾಗಿ ನಗ್ತಾಯಿದ್ರು ಗೊತ್ತಾ? ನಾ ಇತ್ತೀಚೆಗೆ ಯಾವುದೋ ಒಂದು ಯೂತ್ ಫೋಟೋಗ್ರಫಿ ಸೊಸೈಟಿಯ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಬೆಸ್ಟ್ ಅವಾರ್ಡ್ ಫೋಟೋ ಒಂದು 101 ವರ್ಷದ ಮುದುಕಿ ನಗ್ತಾ ಇರೋದು. ಎಷ್ಟು ಚೆನ್ನಾಗಿ ಬರ್ತಿತ್ತು ಮಖದ ಆ ಸುಕ್ಕುಗಳು, ಆ ತಲೆಯ ಹಣೆಯಲ್ಲಿರುವಂತಹ ಗೆರೆಗಳು, ಹಲ್ಲುಗಳಿಲ್ಲದ ಬಾಯಿ, ಬಚ್ಚು ಬಾಯಿಯಲ್ಲಿ ಆ ಒಂದು ಅಜ್ಜಿ ನಗ್ತಾ ಇದ್ದಾಗ ಅದೇ ಒಂದು ಸೌಂದರ್ಯ. ಅದೇ ಅಳೋದನ್ನು ನೋಡೋಕ್ಕಾಗತ್ತಾ? ಇಲ್ಲ. ಎಷ್ಟೋ ಸತಿ ಬೆಂಗಳೂರು ಬಸವೇಶ್ವರನಗರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ನನ್ನ ಕ್ಲಿನಿಕ್ಕಿಗೆ ಎಷ್ಟೋ ಜನ ಬರ್ತಾರೆ ಪೇಷೆಂಟ್ಗಳು. ಬರುವಾಗ ನಾವು ಅವ್ರನ್ನೆಲ್ಲ ಗಮನಿಸ್ತಾ ಇರ್ತೀನಿ. ಸಾಮಾನ್ಯವಾಗಿ ಒಂದು 100 ಜನದಲ್ಲಿ ಯಾರೋ ಒಬ್ಬರು ಮಾತ್ರ ಒಳಗಡೆ ಎಷ್ಟೇ ನೋವಿದ್ರೂ ಕೂಡ ಮಖದಲ್ಲಿ ಮಂದಸ್ಮಿತ ನಗು ಇರುತ್ತೆ. ಮಿಕ್ದವ್ರಿಗೆ ಎಲ್ರಿಗೂ ಕೂಡ ಸ್ಮಶಾನ ಮೌನ ಅವ್ರ ತಲೆಯಲ್ಲಿರುತ್ತೆ. ಅವ್ರಿಗೇನೋ ಸ್ವಲ್ಪ ಕಾಲು ಊದ್ಕೊಂಡಿದೆ ಅಂದರೆ ಅವ್ರು ಆಗಲೇ ನಮಗಿಂತ ಮುಂದೊಟ್ಟೋಗಿರ್ತಾರೆ. ಅವ್ರಿಗೆ ಶುಗರ್ ಬಂದಂಗೆ, ಕಿಡ್ನಿ ಫೇಲ್ಯೂರ್ ಆದಂಗೆ, ಇವತ್ತು ನಾಳೆ ಅವನು ಡೆತ್ ಬೆಡ್ಡಲ್ಲಿದ್ದಂಗೆ ಕಲ್ಪನೆಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಗುನೇ ಮರ್ತೋಗಿರುತ್ತೆ ಅವ್ರಿಗೆ. ಅದರ ಪರಿಣಾಮ ಅವರ ದೇಹದಲ್ಲೇ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್, ಅದು ಮಾನಸಿಕ ಜನ್ಯ ಕಾಯಿಲೆಗಳು ಪುಂಖಾನುಪುಂಖವಾಗಿ ಒಂದರ ಹಿಂದೆ ಒಂದು ಅವ್ರನ್ನ ಅಟ್ಯಾಕ್ ಮಾಡ್ತಾ ಇರುತ್ತೆ. ನೋಡಿ, ನಿಮ್ಗೆ ಗೊತ್ತಿದೆ, ಮನುಷ್ಯನ ಯಾವುದೇ ದೇಹದ ಭಾಗವನ್ನು ಹೊರಗಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ತಂದು ಫಿಕ್ಸ್ ಮಾಡಿಲ್ಲ ಬಂಧುಗಳೇ. ತಾಯಿಯ ಗರ್ಭದಿಂದ ಬಂದಂತಹ ಮಗು ಕಾಲಕ್ರಮೇಣ ಬೆಳೀತಾ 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 ದೊಡ್ಡವನಾಗ್ತಾ ಹೋಗ್ತಿರ್ತಾನೆ. ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಯಾವುದೇ ಇರಲಿ, ಪುಟ್ಟದಿದ್ದು ಅಡಲ್ಟ್ ಏಜ್ ಬರೋರಿಗೆ ದೊಡ್ಡದಾಗ್ತಾ ಬೆಳೀತಾ ಹೋಗ್ತಾ ಇರುತ್ತೆ. ಆದರೆ ಸಮಗ್ರವಾಗಿ ಯಾರೂ ಕೂಡ ಆರೋಗ್ಯವನ್ನು ಹೇಳೋಕ್ಕೆ ಬರೋದಿಲ್ಲ. ತಲೆನೋವು ಬಂತ ಒಬ್ಬರು ಡಾಕ್ಟರ್ ಹತ್ರ ಹೋಗ್ತಾರೆ, ಕಣ್ಣಿಗೆ ಬೇರೆ, ಕತ್ತು ನೋವು ಬಂದರೆ ಬೇರೆ, ಬ್ಯಾಕ್ ಪೇಯ್ನ್ ಬಂದರೆ ಬೇರೆ, ಹೊಟ್ಟೆ ನೋವು ಬಂದರೆ ಬೇರೆ, ಕಾಲು ನೋವು ಬಂದರೆ ಬೇರೆ, ಹೀಗೆ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಮೈಕ್ರೋ ಅನಾಲಿಸಿಸ್ ಥರ ಮಾಡಿ ಬೇರೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾರೆ. ಆದರೆ ನಮ್ಮ ಹಿಂದೆ ಇಷ್ಟು ಚೆನ್ನಾಗಿತ್ತು ಗೊತ್ತಾ, ಕೇವಲ ನಮ್ಮ ಕೈನಲ್ಲಿ ನಾಡಿಯನ್ನು ನೋಡಿ ಸಮಗ್ರವಾಗಿ ಈ ವ್ಯಕ್ತಿಗೆ ವಾತ ಪಿತ್ತ ಕಫ ದೋಷ ಇದೆ, ಅದರಲ್ಲಿ ಯಾವ ದೋಷದಿಂದ ಈ ಥರ ತೊಂದರೆ ಆಗ್ತಾ ಇದೆ, ಒಂದು ಔಷಧಿ ಕೊಟ್ಟರೆ ಅವರ ಎಲ್ಲ 108 ಸಮಸ್ಯೆಗಳು ಕೂಡ ಪರಿಹಾರ ಆಗ್ತಾಯಿತ್ತು. ಅದೇ ಸಿಸ್ಟಮ್ನ ನಾನು ಕ್ಲಿನಿಕ್ನಲ್ಲಿ ಮಾಡ್ತಾಯಿದ್ದೀನಿ. ಕೇವಲ 20 ಸೆಕೆಂಡ್ಗಳಲ್ಲಿ ನಿಮ್ಮ ನಾಡಿಯ ಬಡಿತವನ್ನು ನೋಡಿ, ಅದಕ್ಕೆ ಒಂದು ಎಕ್ವಿಪ್ಮೆಂಟ್ ಇದೆ, first time in the world, ಅದು ತುಂಬ ಚೆನ್ನಾಗಿದೆ. ನಿಮ್ಮ ವಾತಪಿತ್ತ ಕಫಗಳನ್ನು ನೋಡಿ ಯಾವ ಮೆರಿಡಿಯನ್ ದೋಷ ಆಗ್ತಾ ಇದೆ, ಅದಕ್ಕೆ ಸಿಂಗಲ್ ಪಾಯಿಂಟ್ ಟ್ರೀಟ್ಮೆಂಟ್ ಅಂದ್ಬಿಟ್ಟು ಆ ಒಂದು ಪಾಯಿಂಟ್ಗೆ ಟ್ರೀಟ್ಮೆಂಟ್ಗೆ ಔಷಧಿ ಇಲ್ಲದೇ ಔಷಧಿ ರಹಿತ ಚಿಕಿತ್ಸೆ ಕೊಟ್ಟಾಗ ನೀವು ಏನು 10-15 ತೊಂದರೆಗಳು ಹೇಳಿರ್ತೀರಲ್ಲ, ಶುಗರ್ ಇದೆ, BP ಇದೆ, ಕಣ್ಣು ಮಂಜಾಗ್ತಾ ಇದೆ, ಕಿಡ್ನಿ ಪ್ರಾಬ್ಲಮ್, ಎಲ್ಲದಕ್ಕೂ ಕೂಡ ಒಂದು ಪಾಯಿಂಟಿಂದ ಟ್ರೀಟ್ಮೆಂಟ್ ಕೊಡ್ಬೋದು ಬಂಧುಗಳೇ.
ಹಾಗಾಗಿ ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ದ, ಕೋಲ್ಡಿಂದ ಕ್ಯಾನ್ಸರ್ ಅವ್ರಿಗೆ ತೊಂದರೆ ಇದ್ದಾಗಲೂ ಕೂಡ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಬೆಂಗಳೂರಿನಲ್ಲಿರುವಂತಹ ನನ್ನ ಕ್ಲಿನಿಕ್ಗೆ ಬಂದಾಗ ಅದರ ಸೇವೆಯನ್ನು ನೀವು ಉಪಯೋಗ ಮಾಡ್ಕೋಬಹುದು. ಹಾಗಾದರೆ ನಗುವ ಬೆಲೆ ಏನು? ಇನ್ನೊಬ್ಬರ ವ್ಯಕ್ತಿಯ ಬಗ್ಗೆ, ಇನ್ನೊಬ್ಬರ ವ್ಯಕ್ತಿಯಲ್ಲಿ ನಮ್ಮ ಬಗ್ಗೆ ಒಂದು ಒಳ್ಳೆಯ ಸದಾ ಅಭಿಪ್ರಾಯವನ್ನು ಮೂಡಿಸ್ಬೇಕು ಅಂದರೆ ನಾವು ನಗು ನಗುತ್ತಾ ಮಾತಾಡುವ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ನಾವು ಒಳ್ಳೊಳ್ಳೆ ಬಟ್ಟೆ ಹಾಕ್ತೀವಿ, ಕಾಸ್ಟ್ಲಿಯೆಸ್ಟು, ತುಂಬ ಡಿಸೈನ್ ಆಗಿರೋದು. ಆದರೆ ನಾವು ತೊಡುವ ಬಟ್ಟೆಗಳಿಗಿಂತ ಮುಖದಲ್ಲಿ ತೋರುವ ಭಾವನೆಗಳೇ ತುಂಬ ಬೆಲೆ ಬಾಳುವಂಥದ್ದು. ಒಳ್ಳೆ ಬಟ್ಟೆ ಹಾಕ್ಕೊಂಬಿಟ್ಟು ಮಖ ಎಣ್ಣೆ ಕುಡ್ದ ಒಂಥರ ಇದ್ದರೆ ಏನು ಉಪಯೋಗ ಬಂತು? ಯಾರು ಕೂಡ ನಿಮ್ಮ ಕಡೆ ನೋಡೋದಿಲ್ಲ. ಹೇಗಿರಬೇಕು ಅಂದರೆ ಮನಮೋಹಕವಾಗಿರಬೇಕು ನಗು, ಒಂಥರ smile, ಸ್ಪಾಂಟೇನಿಯಸ್ smile ಅಂತ ಹೇಳ್ತೀವಲ್ಲ. ಹಾಗಾಗಿ ಇವನ ಕ್ಲಿನಿಕ್ ಯಾವುದೋ ಒಂದು ಬರುತ್ತೆ, ತುಂಬ ಜನ ಕಾಯ್ತಾ ಇರ್ತಾರೆ. ಒಂದು ಪುಟ್ಟ ಮಗುವಿನ ಮಖ, ನಮ್ಮ ಮಖ ನೋಡಿದ ತಕ್ಷಣವೇ ಮುಗುಳ್ನಗುತ್ತೆ. ತಕ್ಷಣ ನಮಗೇನಾಗುತ್ತೆ, ಒಂಥರ ಕೋಲ್ ಮಿಂಚು ಹೊಡೆದಂಗೆ ಆಗುತ್ತೆ. ತಕ್ಷಣವೇ ಆ ಮಗುನ ಮಾತಾಡ್ತೀವಿ, ಪುಟ್ಟ ಏನಮ್ಮ ಬಾಮ್ಮ ಇಲ್ಲಿ ಹತ್ರ ಬಾಯಲ್ಲಿ, ಫಸ್ಟ್ ಮಾಡಿ ಆ ಮಗುನ ಫಸ್ಟ್ ಟ್ರೀಟ್ ಮಾಡಿ ಕಳಿಸ್ತೀವಿ. ಅಂದರೆ ಒಂದು ನಗು ಯಾವುದೇ ಹೃದಯವನ್ನು ತಾಕಿ ತನ್ನ ಕಡೆಗೆ ಎಳೆಯುವ ಶಕ್ತಿಯನ್ನು ಮ್ಯಾಗ್ನೆಟ್ ಥರ ಅದಕ್ಕೆ ಇಟ್ಕೊಂಡಿರುತ್ತೆ. ನಿಮಗೆ ಗೊತ್ತಿದೆಯಾ, ವಿಜ್ಞಾನದಲ್ಲಿ ಎಷ್ಟೋ ಇನ್ವೆನ್ಷನ್ಗಳೆಲ್ಲ ಮಾಡಿದ್ದಾರೆ. ನಗುಮುಖದ ವ್ಯಕ್ತಿಗಳು ಏನೇನು ಸಾಧನೆ ಮಾಡ್ತಾರೆ ಅಂತಂದರೆ ಅವರು ಉತ್ತಮ ಆಡಳಿತ ನಡೆಸಬಲ್ಲರು. ಈ IAS, IPS ದೊಡ್ಡ ದೊಡ್ಡ ಅಧಿಕಾರಿಗಳಿರ್ತಾರೆ. ಅವರ ಇಂಟರ್ವ್ಯೂಗಳಲ್ಲಿ ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಇಂಟರ್ವ್ಯೂಗಳಲ್ಲಿ ಇದು ಕೂಡ ಒಂದು ಮಾನದಂಡ. ಆ ವ್ಯಕ್ತಿ ಟೆನ್ಷನ್ನಲ್ಲಿದ್ದಾನ ಅಥವಾ ಖುಷಿ ಖುಷಿಯಾಗಿರ್ತಾನ? ಆಕೆ ಒಂದು ಗಾದೆ ಇದೆ, creativity starts in a relaxation ಅಂತ. ಯಾವ ಮನುಷ್ಯ ರಿಲ್ಯಾಕ್ಸ್ ಆಗಿರ್ತಾನೆ ಅವನ ಮೈಂಡಲ್ಲಿ ಕ್ರಿಯೇಟಿವಿಟಿ, ಕ್ರಿಯಾತ್ಮಕ ವಿಷಯಗಳು ಬೇಗ ಬೇಗ ಪುಂಖಾನುಪುಂಖವಾಗಿ ಬರ್ತಾ ಹೋಗ್ತಾ ಇರುತ್ತೆ. ಒಬ್ಬ IAS IPS officer ಅಂದರೆ ಅವನು ಎಲ್ಲ ಸಂದರ್ಭಗಳಲ್ಲೂ ಕೂಡ, ಎಲ್ಲ ಸಮಯದಲ್ಲೂ ಕೂಡ ತನ್ನ ಮಾನಸಿಕ ಚಿತ್ತದ ಬ್ಯಾಲೆನ್ಸನ್ನು ಕಳ್ಕೊಳ್ಳದೇನೆ ಕೆಲಸಗಳನ್ನು ಮಾಡಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ಉತ್ತಮ ಆಡಳಿತ ನಡೆಸಬಲ್ಲಂತಹ ವ್ಯಕ್ತಿಯ ಮುಖದಲ್ಲಿ ಉತ್ತಮ ನಗುವನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಒಬ್ಬ ಟೀಚರ್ ಇರ್ತಾರೆ ಸ್ಕೂಲ್ನಲ್ಲಿ, ಅವಳ ಮನೆಯಲ್ಲಿ ಏನೋ ಪಾಪ ಬಡತನ ಅಥವಾ ಗಂಡ ಹೆಂಡತಿ ಜಗಳ ಏನೇ ಇರ್ಬೋದು, ಅದೇ ಮುಖವನ್ನು ಹೊತ್ತುಕೊಂಡು ಶಾಲೆಯಲ್ಲಿ ಬಂದಾಗ ಪಾಠ ಮಾಡಿದ್ರೆ ಮಕ್ಕಳು ಪಾಠ ಕೇಳ್ತಾರಾ? ಖಂಡಿತ ಇಲ್ಲ. ಪಾಠ ಹೇಳಕ್ಕೆ ಬಂದಾಗ ಆಕೆ ತನ್ನೆಲ್ಲ ಕಷ್ಟ ದುಗುಡ ದುಮ್ಮಾನಗಳನ್ನು ಮರೆತು ನಗುಮುಖದಿಂದ ಪಾಠ ಮಾಡಿದಾಗ ಮಾತ್ರ ಮಕ್ಕಳು ಅದಕ್ಕೆ ಸ್ಪಂದಿಸ್ತಾರೆ. ಅದಕ್ಕೆ ಒಂದು ಇಂಗ್ಲೀಷ್ನಲ್ಲಿ ಗಾದೆ ಇದೆ, when you are in Rome be like a Roman ಅಂತ. ರೋಮ್ ದೇಶದಲ್ಲಿದ್ದಾಗ ಅಲ್ಲಿಯ ಕಟ್ಟುಪಾಡುಗಳನ್ನು ನೀವು ಪಾಲಿಸು. ಹಾಗಾಗಿ ಒಂದು ಟೀಚರ್ ಇರ್ಬೋದು, ಮನೆ ಬಿಟ್ಟು ಶಾಲೆಗೆ ಬಂದಾಗ ಮನೆಯ ಹೊಸಲು ದಾಟಿದ ತಕ್ಷಣ ತನ್ನ ಮನೆಯ ಕಷ್ಟ ಸುಖಗಳನ್ನೆಲ್ಲ ಅಲ್ಲೇ ಬಿಟ್ಟು ಬಂದು ಶಾಲೆಗೆ ಏನು ಬೇಕಿರುತ್ತೋ ಆ ಸೇವೆಯನ್ನು ಮಾಡಬೇಕಾಗಿರುತ್ತೆ. ಅದಕ್ಕೆ ಬೇಕಾಗಿರೋದು ನಗು ಮುಖ.
ಅಷ್ಟೇ ಅಲ್ಲ, ದಿನನಿತ್ಯ ನಾವು ನೋಡ್ತಾ ಇರ್ತೀವಿ ವಸ್ತುಗಳ ಮಾರಾಟ, ಸೇಲ್ಸ್ ಎಕ್ಸಿಕ್ಯೂಟಿವ್. ಪಾಪ ಸೇಲ್ಸ್ ಎಕ್ಸಿಕ್ಯೂಟಿವ್ ಏನು ಮಹಾ ದುಡ್ಡು ಬರುತ್ತೆ? ಎಲ್ಲೋ ಪಾಪ ಬೆಳಗಿನ ಸಂಜೆವರೆಗೂ ಎಲ್ಲರ ಕೈಯಿಂದಲೂ ಬೇಡ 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 ಅನ್ಸ್ಕೊಂಡು ಒದ್ದಾಡ್ತಾ ಇರ್ತಾನೆ. ಹಾಗನ್ಬಿಟ್ಟು ಅವನು ಡಿಪ್ರೆಸ್ ಆಗಿಬಿಟ್ಟು ಬೇಜಾರು ಮಾಡಿಕೊಂಡು ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಇವತ್ತು ತೊಂದರೆ, ಇವತ್ತು ದುಡ್ಡು, ಅವನಿಗೆ ಮನೆ ಅವತ್ತು ಅಡುಗೆ ಊಟ, ಅಂತಹ ಕೆಟ್ಟ ಪರಿಸ್ಥಿತಿ ಇರುತ್ತೆ. ಆದರೂ ಕೂಡ ಅವನು ಯಾರನ್ನೂ ಅಂಗಲಾಚೋದಿಲ್ಲ, ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾನೆ. ಒಂದು ರೀತಿಯ ಮುಖವಾಡ ಧರಿಸ್ಕೊಂಡು ಆರ್ಟಿಫಿಷಿಯಲ್ ಆಗಿ ನಗ್ತಾ ಇರ್ತಾನೆ. ಅವನ ನಗುವೇ ಅವನ ಸೇಲ್ಸಿನ ಒಂದು ಕೀ ಅಂತ ಹೇಳ್ಬೋದು ನಾವು. ಎಷ್ಟೋ ಸತಿ ಅವನಿಗೆ ಬೆಳಗಿಂದ ರಾತ್ರಿವರೆಗೂ ವ್ಯಾಪಾರನೇ ಆಗಿರೋದಿಲ್ಲ. ಸಂಜೆ ಇನ್ನೇನು ವಾಪಸ್ ಮನೆಗೆ ಹೋಗಬೇಕು, ಜನಗಳೆಲ್ಲ ಮನೆಗೆ ಹೋಗ್ತಾ ಇರ್ತಾರೆ. ಅಂಥ ಟೈಮಲ್ಲೂ ಕೂಡ ಧೃತಿಗೆಡದೆ ಆ ಮನುಷ್ಯ ನಗ್ತಾ ನಗ್ತಾ, ಸಾರ್ ಬನ್ನಿ ಬನ್ನಿ ಸಾರ್, ಸಂಜೆ ಆಗೋಯ್ತು, ರಾತ್ರಿ ಆಗೋಯ್ತು, ನಿಮಗೋಸ್ಕರ ಈ ಆಫರ್ ಇಟ್ಟಿದ್ದೀನಿ ಸರ್, ಇದು ಇಷ್ಟು ರಿಡಕ್ಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವ್ರನ್ನ ಕನ್ವಿನ್ಸನ್ ಮಾಡಿ ಏನೋ ಒಂದು ದುಡಿದು ಮನೆಗೆ ತೊಗೊಂಡು ಹೋಗ್ತಾನೆ ಬಂಧುಗಳೇ. ಅದಕ್ಕೆ ಹೇಳೋದು ಜೀವನ ಒಂದು ನಾಟಕ ರಂಗ. ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಥರದಲ್ಲಿ ನಾಟಕಗಳನ್ನು ಮಾಡಲೇಬೇಕು. ಕಾರಣ, ಎಷ್ಟೋ ಸಮಯದಲ್ಲಿ ನಮಗೆ ಬೇಕಾದಷ್ಟು ಆಹಾರಕ್ಕೆ ಬೇಕಾದಷ್ಟು, ದಿನನಿತ್ಯಕ್ಕೆ ಬೇಕಾದಷ್ಟು ಹಣ ಇರ್ಬೋದು, ಐಶ್ವರ್ಯ ಇರ್ಬೋದು, ಅಥವಾ ಅಕ್ಕಿ ಕಾಳುಗಳಿರ್ಬೋದು, ನಮಗೆ ಸಿಗದೆ ಹೋಗ್ಬೋದು. ಅದನ್ನು ಪಡೆಯೋಕ್ಕೆ ಮನುಷ್ಯ ಬೇರೆ ಬೇರೆ ಥರದ ವೇಷಗಳನ್ನು, ಬಣ್ಣಗಳನ್ನು ಹಾಕಲೇಬೇಕಾಗತ್ತೆ. ಅದರಲ್ಲಿ ಈ ವಿದ್ಯೆಗಳನ್ನು ಕಲ್ತ್ಕೊಂಡಾಗ, ನಗ್ತಾ ನಗ್ತಾ ಮಾತಾಡ್ತಾ ಇದ್ದಾಗ ಮಾತ್ರ ಅವನು ಜನರನ್ನು ಆಕರ್ಷಣೆ ಮಾಡಬಲ್ಲ. ಒಬ್ಬ ಸೇಲ್ಸ್ ಪರ್ಸನ್ ಸಕ್ಸಸ್ ಆಗಬೇಕು ಅವನ ಫೀಲ್ಡಲ್ಲಿ ಅಂದರೆ ಅವನು ನಗ್ನಗ್ತಾ ಮಾತಾಡ್ತಾ ಇರಬೇಕು. ನೀವು ನೋಡಿದರೆ ಎಷ್ಟೋ ಸತಿ ಈ LIC ಏಜೆಂಟ್ಗಳು, ನೀವು 100 ಸರಿ ನೀವು ಮಾತಾಡಿಸಿ ಅವ್ರ ಉತ್ತರ ಬೇಡ ಬೇಡ ಅಂತಿರ್ತಾರೆ. ಒಂದು ತೊಗೊಂಬಿಡಿ ಪಾಲಿಸಿ, ಇಲ್ಲಪ್ಪ ನಮ್ಮಲ್ಲೇ ಇದ್ದಾರೆ ಏಜೆಂಟ್ಗಳು, ನಾವು ತೊಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಒಂದು ಘಟನೆ ಇತ್ತೀಚೆಗೆ ಆಸ್ಟ್ರೇಲಿಯಾದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಂದು ಮಗು ಬರ್ತಾರೆ. ಮಗು ಬಂದ್ಬಿಟ್ಟು ಒಬ್ಬ ಫ್ಯಾಕ್ಟ್ರಿಯ ಓನರ್ ಅವ್ರದ್ದು ಬಂದು ನಿಂತ್ಕೊಂಡ್ಬಿಟ್ಟು ಹಲ್ಗಿಂಚ್ಕೊಂಡು ಕೇಳುತ್ತೆ, ಅಮ್ಮ ಕಳಿಸ್ಕೊಟ್ರು ಇವತ್ತು $10 ದುಡ್ಡು ಕೊಡಬೇಕಾಗಿದೆ ಅಂತೆ ಅಂತ. ಈ ಓನರ್ ಏನು ಮಾಡ್ತಾನೆ, ಬೈತಾನೆ, ದುಡ್ಡಿಲ್ಲ ಏನೂ ಇಲ್ಲ, ಹೋಗು ಗೆಟ್ ಔಟ್ ಅಂತ ಹೇಳ್ತಾನೆ. ತನ್ನ ಕೆಲಸ ತಾನು ಮಾಡ್ತಾ ಇರ್ತಾನೆ. ಆ ಮಗು ಹೋಗೋದಿಲ್ಲ. ಇನ್ನೊಂದು 5 ನಿಮಿಷ ತಿರ್ಗಾ ಬೈತಾನೆ, ಏನು ಆವಾಗಲೇ ಹೋಗು ಅಂತ ಹೇಳಿದ್ದೆ, ಯಾಕೆ ಹೋಗಲಿಲ್ಲ, ಗೆಟ್ ಔಟ್ ಅಂತಾನೆ. ಆದರೂ ಹೋಗೋದಿಲ್ಲ. ಹೀಗೆ 5-6 ಸತಿ ಅವನು ಸ್ವಲ್ಪ ಹೊತ್ತು ಬಿಟ್ಟು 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 ಆ ಮಗುವನ್ನು ಗದರಿಸಿದ್ರು ಕೂಡ ಆ ಮಗುವ ಜಾಗವನ್ನು ಬಿಟ್ಟು ಕದಲೋದಿಲ್ಲ. ಅವನಿಗೆ ನಿಜವಾಗಲೂ ಕೋಪ ಬರುತ್ತೆ, ಇನ್ನು ಜಾಡಿಸು ಒದ್ಬಿಡ್ತೀನಿ ನೋಡು, ಜಾಗ ಬಿಟ್ಟು ಹೋಗದೆ ಹೋದರೆ ಬೆಳಗ್ಗೆ ಬೆಳಗ್ಗೆ ದುಡ್ಡು ಕೇಳೋಕ್ಕೆ ಬಂದಿದೆಯಾ ಅಂತ ಬೈತಾನೆ. ಮಗು ಕೇಳಿಸ್ಕೊಳ್ಳುತ್ತೆ, ಸುಮ್ಮನೆ ಒಂದು ಪುಟ್ಟದಾದಂತಹ ನಗುವನ್ನು ಚೆಲ್ಲುತ್ತೆ. ತಕ್ಷಣ ಇವನಿಗೆ ಅನಿಸುತ್ತೆ, ಹೌದು ಪಾಪ ಆ ಮಗು ಮೇಲೆ ನಾನು ಯಾತಕ್ಕೆ ನಾನು ಈ ಥರ ಕೂಗಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ನಗ್ತಾ ಇದೆ ಅಂದ್ಬಿಟ್ಟು, ಸರಿ ಬಾಯಲ್ಲಿ ಒಳಗೆ ಏನು ಬೇಕು ಹೇಳಿ ನಿನಗೆ ಅಂತ ಹೇಳ್ತಾನೆ. ಬೆಳಗಿಂದ 15-20 ಸತಿ ಬೈಸ್ಕೊಂಡಿದ್ದರೂ ಕೂಡ ಆ ಮಗು ತನ್ನ ಪುಟ್ಟ ಮುಖದಲ್ಲಿ ಆ ನಗುವಿನ ಚೆಲ್ಲಿದಾಗ ಅಂಥ ಒಂದು ನಿಷ್ಕರುಣೆಯ ಹೃದಯದಲ್ಲೂ ಕೂಡ ಒಂದು ಭಾವನೆ ಬೆಳೆಯುತ್ತೆ ಬಂಧುಗಳೇ. ಹತ್ತಿರ ಕರೆದು ಕೇಳುತ್ತೆ, ಮಗು ತಾಯಿ ಡೆತ್ ಬೆಡ್ಡಲ್ಲಿದ್ದಾಳೆ, ದುಡ್ಡು ಕೊಡದವರೆ ಅಥವಾ ಆಹಾರ ತರದಿದ್ರೆ ಮಗು ಸತ್ತೋಗ್ಬಿಡುತ್ತೆ ತಾಯಿ, ಹಾಗಾಗಿ ನಿಮ್ಮ ಹತ್ರ ಇಸ್ಕೊಂಬ ಅಂತ ಕಳಿಸೋದ್ಲು ಅಂತ. ಓ ಹೌದಾ ಅಂದ್ಬಿಟ್ಟು ತಕ್ಷಣ ನಾವು ಕೇಳಿದ್ದು $10 $15 ಕೊಡ್ತಾನೆ.
ನೋಡಿ, ಯಾವಾಗಲೂ ಕೋಪ ಮಾಡಿಕೊಂಡ್ರೆ ಅಥವಾ ನಿರಾಶರಾಗಿ ದುಃಖದಲ್ಲಿದ್ದರೆ ನಿಮ್ಗೆ ಯಾರೂ ಸಹಾಯ ಮಾಡೋಕ್ಕೆ ಬರಲ್ಲ. ಅದು ನಗ್ತಾ ನಗ್ತಾ ಮಾತಾಡ್ತಾ ಇದ್ದರೆ ಎಂತಹ ಕಲ್ಲು ಹೃದಯವನ್ನು ಕೂಡ ಕರಗಿಸುವ ಶಕ್ತಿ ಆ ಒಂದು ಮುಗುಳು ನಗುವಿಗೆ ಇರುತ್ತೆ ಬಂಧುಗಳೇ. ನಿಮ್ಮ ನಗು ಹೇಗಿರಬೇಕು ಅಂದರೆ ನಿಮ್ಮ ಧ್ವನಿಯಲ್ಲೇ ಹಾಸುಹೊಕ್ಕಾಗಿರಬೇಕು. ಎಷ್ಟೋ ಸತಿ ಜನ ನಗ್ತಾ ಇರ್ತಾರೆ, ಅದು ಕುಹಕ ನಗು ಆಗಿಬಿಡುತ್ತೆ. ಆವಾಗ ಏನಾಗುತ್ತೆ, ಓ ನಮ್ಮನ್ನು ಅವಮಾನ ಮಾಡೋಕ್ಕೆ ಅವ್ನು ನಗ್ತಾ ಇದ್ದಾನೆ ಅಂದ್ಕೊಂಡ್ಬಿಡ್ತಾರೆ. ಹಾಗಿರಬಾರ್ದು. ನಿಮ್ಮ ಸ್ವಭಾವ ರಕ್ತದಲ್ಲೇ ಮಿಳಿತವಾಗಿರಬೇಕು. ಅದೊಂಥರ ಚಟದ ಥರ ಬೆಳೆಸ್ಕೋಬೇಕು ನಗುವನ್ನು. ನೀವು ಇನ್ನೊಬ್ಬರ ಹತ್ರ ಮಾತಾಡುವಾಗ ಆಸಕ್ತಿಯಿಂದ ಇರಬೇಕು. ಆಮೇಲೆ ನನ್ನ ಮಾತು ಇನ್ನೊಬ್ಬರು ಕೇಳ್ತಾ ಇದ್ದಾನ ಅಂತ ಗಮನಿಸ್ತಾ ಇರಬೇಕು. ನಿಮ್ಮ DNA ಅಂತ ಹೇಳ್ತೀವಲ್ಲ, ರಕ್ತದಲ್ಲಿ ಕಣ ಕಣಗಳಲ್ಲೂ ಕೂಡ ಆ ನಗೋದು ಒಂದು ಹಾಬಿ ಮಾಡ್ಕೊಂಬಿಡ್ಬೇಕು ನೀವು. ಆವಾಗ ಖಂಡಿತ ಕೇಳ್ತೀರಾ, ಓ ನಮಗೆ ನಗೋಕ್ಕೇನೋ ಇಷ್ಟ, ನೀವೇನೋ ಹೇಳಿಬಿಟ್ರಿ, ಅದನ್ನು ಹ್ಯಾಗೆ ಕಲಿಯೋದು ಅಂತ. ಇದಕ್ಕೇನು ಯಾವ ಟೀಚರ್ ಕೋರ್ಸ್ಗಳು ಬೇಕಾಗಿಲ್ಲ. ಒಂದು ಮಿರರ್ ಟೆಕ್ನಿಕ್ ಅಂತ ಇದೆ. ನಿಮ್ಮ ಮನೆಯಲ್ಲಿ ಒಂದು ಕನ್ನಡಿ ತಗೊಳ್ಳಿ. ಕನ್ನಡಿಯನ್ನು ನಿಮ್ಮ ಒಬ್ಬರೇ ಇರುವಾಗ ರೂಮಲ್ಲಿ ನಿಮ್ಮ ಮುಖದ ಮುಂದೆ ಹಿಡ್ಕೊಂಡು ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ನಗ್ತಾ ಹೋಗಿ. ಯಾವುದೋ ಒಂದು ಆ್ಯಂಗಲಲ್ಲಿ ನಿಮ್ಮ ನಗು ನಿಮಗೆ ಖುಷಿಯನ್ನು ಕೊಡುತ್ತೆ. ಓ ಎಷ್ಟು ಚೆನ್ನಾಗಿದೆ, ಬೇರೆಯವರ ಸರ್ಟಿಫಿಕೇಟ್ ಬೇಕಾಗಿಲ್ಲ, ನಿಮ್ಮ ಹೃದಯವೇ ಸಾಕು ಅದಕ್ಕೆ. ಆ ಆ್ಯಂಗಲಲ್ಲಿ ನೋಡಿದಾಗ ನಗು ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಕಡೆ ಅದನ್ನೇ ನೀವು ಮಾಡ್ತಾ ಹೋಗಿ. ಖಂಡಿತ ಈ ವಿಷಯದಲ್ಲಿ ನೀವು ಜಯಶಾಲಿ ಆಗೇ ಆಗ್ತೀರ. ನೀವು ಎಷ್ಟೋ ಜೊತೆ ದೊಡ್ಡ ದೊಡ್ಡ ಇದಕ್ಕೆ ಹೋಗ್ತೀರ ಅಪಾರ್ಟ್ಮೆಂಟ್ಗಳಿಗೆ, ಆ ಎಲಿವೇಟರ್ ಇರುತ್ತೆ, ಲಿಫ್ಟ್ ಎಲಿವೇಟರು. ಅಲ್ಲಿ ಒಬ್ಬ ಕಾವಲುಗಾರ ಕೂತಿರ್ತಾನೆ, ಅವನು ವಿಶ್ ಮಾಡಿ. ನಾವು ಸುಮ್ಮನೆ ನೋಡೋಕ್ಕೂ ಹೋಗಲ್ಲ ಅವನ್ನ. ಓ ನಮಗೋಸ್ಕರ ಇದ್ದಾನೆ ಜವಾನ ಅನ್ನೋ ಥರ ಅವನಿಗೆ ಏಯ್ ಸೆಕೆಂಡ್ ಫ್ಲೋರ್ ಹಾಕು, ಥರ್ಡ್ ಫ್ಲೋರ್ ಹಾಕು, ಆರ್ಡ್ರ್ ಮಾಡಿ ಸುಮ್ಮನೆ ಹೊರ್ಟೋಗ್ಬಿಡ್ತೀವಿ. ಅದ್ರ ಬದಲು ಆ ವ್ಯಕ್ತಿಗೆ ಒಂದು ಗುಡ್ ಮಾರ್ನಿಂಗು, ಗುಡ್ ಆಫ್ಟರ್ನೂನು, ಗುಡ್ ನೈಟು ಏನೋ ಒಂದು ಹೇಳಿದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಅವನಿಂದ ನಿಮಗೆ ಸಹಾಯ ಕೂಡ ಆಗುತ್ತೆ, ಆಮೇಲೆ ಅಚ್ಚರಿನೂ ಆಗುತ್ತೆ. ಅವ್ರಿಗೇನಾಗುತ್ತೆ, ಈ ದೊಡ್ಡವ್ರು ನನಗೆ ವಿಶ್ ಮಾಡಿದ್ರಲ್ಲ, ಹೃದಯ ತುಂಬಿ ನಿಮಗೆ ಅವನು ಆಶೀರ್ವಾದ ಮಾಡ್ತಾನೆ. ಪ್ರತಿಯೊಬ್ಬರು ಕೂಡ ಕೇಳ್ತಾರೆ, ಇಡೀ ಬ್ರಹ್ಮಾಂಡದಲ್ಲಿ ಎರಡು ಥರ ಶಕ್ತಿ ಇದೆ ಬಂಧುಗಳೇ, ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣದೇ ಇರೋದು. ಕಣ್ಣಿಗೆ ಕಾಣೋದು ನಿಮಗೆಲ್ಲ ಗೊತ್ತಿರುತ್ತೆ. ಇವಾಗ ಗಾಳಿ, ಫ್ಯಾನ್ ಹಾಕ್ತೀವಿ, ಹೆಂಗೆ ಗೊತ್ತಾಗುತ್ತೆ ಗಾಳಿ ಬರ್ತಾ ಇದೆ ಅಂತ? ನಮ್ಮ ಮೈ ಮೇಲೆ ಗಾಳಿ ಬೀಸಿದಾಗ ಓ ಗಾಳಿ ಜನ್ರೇಟ್ ಆಯಿತು ಅಂತ ಹೇಳ್ತೀವಿ. ಹಾಗೆಯೇ ಎಷ್ಟೋ ಸತಿ ಪ್ರತಿಯೊಬ್ಬ ಮನುಷ್ಯನ ಥಾಟ್, ಆಲೋಚನೆ ಇರುತ್ತಲ್ಲ, ಅದಕ್ಕೊಂದು ಎನರ್ಜಿ ಇರುತ್ತೆ. Thought is an energy. ಆ ಒಂದು ಆಲೋಚನೆಗೆ ಒಂದು ಎಮೋಷನ್, ಭಾವನೆಗಳನ್ನು ಸೇರಿಸಿದಾಗ ಮತ್ತು ವಿಜುವಲೈಸೇಷನ್, ಕಲ್ಪನೆಯನ್ನು ಸೇರಿಸಿದಾಗ ಪವರ್ಫುಲ್ ಎನರ್ಜಿ ಆಗುತ್ತೆ. ಅಂದರೆ ನಮಗೆ ಇವೆಲ್ಲ ಕಣ್ಣು ಕಾಣದೇ ಇರುವಂಥ ಶಕ್ತಿಗಳು. ಯಾವಾಗ ನಮ್ಮೊಂದು ಲಿಫ್ಟ್ ಎಲಿವೇಟರ್ನಲ್ಲಿರುವಂತಹ ವ್ಯಕ್ತಿಗೆ ನೀವು ವಿಶ್ ಮಾಡ್ತೀರೋ ಆ ಮನುಷ್ಯ ನಿಮಗೆ ಕಾಣದ ಹಾಗೆ ಮನಸ್ಸಿನಲ್ಲೇ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಹೊಂದುತ್ತಾನೆ. ಯಾವ ವ್ಯಕ್ತಿಯ ಮನಸ್ಸಿನಲ್ಲಿ ಒಳ್ಳೆಯ ಅಭಿಪ್ರಾಯವನ್ನು ಮೂಡೋದಕ್ಕೆ ನಿಮ್ಮ ಮಾತು ಸಹಕಾರಿಯಾಗುತ್ತೋ ಆವಾಗ ಆ ಮನುಷ್ಯ ನಿಮಗೆ ಮಾಡಿದಂತಹ ಆಶೀರ್ವಾದ ಖಂಡಿತ ನಿಮಗೆ ಫಲಿಸುತ್ತೆ.
ಫಾರ್ ಎಕ್ಸಾಂಪಲ್, ಈಗ ಧರ್ಮಸ್ಥಳ ಹೋಗ್ತೀರಪ್ಪ, ಅಲ್ಲಿ ಒಳ್ಳೆ ಬಿಸಿಲು, ನರಣ ಬಿಸಿಲು, ಕಾಲು ಸುಡ್ತಾ ಇರುತ್ತೆ. ಅಲ್ಲಿ ಊಟಕ್ಕೆ ಬನ್ನಿ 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 ಅಂತ ಕರೀತಾ ಇರ್ತಾರೆ. ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಮಾಡ್ತೀರಾ. ಆ ಬಿಸಿಲಿನ ಜಳಕ್ಕೆ ಹೊಟ್ಟೆ ತುಂಬ ಊಟ ಮಾಡಿ ಕಂಠಪೂರ್ತಿ ನೀರನ್ನು ಕುಡಿದು ಹೊರಗೆ ಬಂದಾಗ ಅನ್ನದಾತೋ ಸುಖೀಭವ ಅಂತ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಬಾಯಿ ಬಿಟ್ಟು ಹೇಳದೇ ಇದ್ರೂ ಕೂಡ. ಆ ಒಂದು ಇನ್ವಿಸಿಬಲ್ ಎನರ್ಜಿ ಮನಸ್ಸಿನಲ್ಲಿ ಮನಸ್ತೃಪ್ತಿಯಾಗಿ ನಾವು ಇನ್ನೊಬ್ಬರಿಗೆ ಆಶೀರ್ವಾದ ಮಾಡ್ತೀವಲ್ಲ, ಆ ಕ್ಷೇತ್ರದ ಮಹಿಮೆ, ಆ ಕ್ಷೇತ್ರದ ಔರ ಅಂತ ಹೇಳ್ತೀವಿ, ಅದು ಬೆಳೆಯೋದಕ್ಕೆ ಆ ಆಶೀರ್ವಾದವೇ ಕಾರಣ. ಕಣ್ಣಿಗೆ ಕಾಣದ ಅಪರೂಪದ ಈ ಆಶೀರ್ವಾದಗಳೇ ಆ ಕ್ಷೇತ್ರವನ್ನು ನೂರು ಮಡಿಯಾಗಿ ಬೆಳೆಸ್ತಾ ಹೋಗ್ತಾ ಇರುತ್ತೆ. ಹಾಗೆ ಎಷ್ಟೋ ಜನರ ಜೀವನಗಳಲ್ಲಿ ನಾವು ಮಾಡುವಂಥ ಸಹಾಯ ಬೇರೆಯವರು ನಮಗೆ ಬಾಯಿ ಬಿಟ್ಟು ಹೇಳದೋದ್ರೂ ಕೂಡ ಅವರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಏನು ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿರ್ತಾರಲ್ಲ, ಅದೇ ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಅಷ್ಟೇ ನಿಜಾನ? ನೆಗೆಟಿವ್ ಕೂಡ ನಿಜಾನೇ. ನೀವು ಯಾರೋ ಒಬ್ಬರಿಗೆ ಮೋಸ ಮಾಡಿರ್ತೀರ, 500 ರೂಪಾಯಿ ಇಸ್ಕೊಂಡಿರ್ತೀರ, ವಾಪಸ್ ಕೊಡುವಾಗ ಆರ್ಗ್ಯೂ ಮಾಡಿಬಿಟ್ಟು ನೀವು ಕೊಟ್ಟಿದ್ದೇ 300 ಅಥವಾ ಅಷ್ಟೇ ಅಂದ್ಬಿಟ್ಟು ಕೊಟ್ಬಿಡ್ತೀರ. ಅವನ ಹತ್ರ ಪಾಪ ಪ್ರೂಫ್ ಇರೋದಿಲ್ಲ. ಸರಿ, ಬೇಜಾರಾದರೂ ಕೂಡ 300 ರೂಪಾಯಿ ಇಸ್ಕೊಂಡ್ಬಿಡ್ತಾನೆ. ಸುಮ್ಮನೆ ಇಸ್ಕೋತಾನ? ಮನಸ್ಸಲ್ಲಿ ಬೇಜಾರು ಮಾಡ್ಕೊಂಡು ಇಸ್ಕೊಂಡಿರ್ತಾನೆ. ನೋಡೋಣ, 500 ಕೊಟ್ಟರೂ ಕೂಡ ಅವನಿಗೆ ಬಾಯಿದೆ, ನನಗೆ ಆರ್ಗ್ಯೂ ಮಾಡೋಕ್ಕಾಗೋದಿಲ್ಲ, 300 ಅಂತಾನೆ ಸಾಧಿಸ್ಬಿಟ್ಟು ಅಷ್ಟೇ ಕೊಟ್ಟ, ಏನು 200 ರೂಪಾಯಿ ಹೋಯಿತು ಅಂತ ಬೈಕೊಂಡು ಇಸ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ. ಖರೆ ಅವನು ಪಾಪ ಬಡವ. ಆದರೆ ಅವನ ಮನಸ್ಸಿನಲ್ಲಿ ಹಾಕಿರೋ ಶಾಪ ಖಂಡಿತ ನಿಮಗೆ ತಟ್ಟೆ ತಟ್ಟುತ್ತೆ. ಹಿಂದಿನ ಕಾಲದಲ್ಲಿ ಹೇಳ್ತಾಯಿದ್ರು, ಯಾವ ದೇವರು ದಿಂಡ್ರು ಕೂಡ ಬೇಕಾಗಿಲ್ಲ. ಇತ್ತೀಚೆಗೆ ನೀವು ನೋಡಿದಂಥ ಮೈಸೂರು ಮಹಾರಾಜರ ಕಥೆನೇ ನೋಡಿ, ನಿಮ್ಗೆ ಕೇಳಿ ಎಲ್ಲರಿಗೂ ಗೊತ್ತಿದೆ ಇದು. ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳೇ ಬೇಡ, ಅಲುಮೇಲು ಮಂಗಮ್ಮ ಹಾಕಿದಂತಹ ಶಾಪ ಈ ಕ್ಷಣದವರೆಗೂ ಕೂಡ ನಿಜ ಆಗ್ತಾ ಇದೆ ಬಂಧುಗಳೇ. ಈವನ್ ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಯಾವ ವ್ಯಕ್ತಿ ಮನಸ್ಸಿನಲ್ಲಿ ನೊಂದುಕೊಂಡು ಶಾಪ ಆಗ್ತಾನಲ್ಲ, ಖಂಡಿತ ಅದು ಇನ್ನೊಬ್ಬರ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಈಗ ನಮಗೆ ಶಾಪ ಬೇಕಿಲ್ಲ, ಒಳ್ಳೆಯದಾಗಬೇಕು. ಒಳ್ಳೆಯದಾಗಬೇಕಾದ್ರೆ ಏನು ಮಾಡಬೇಕು? ನಾವು ಬೇರೆ ಹೊತ್ತ ನಗ್ತಾ ನಗ್ತಾ ಮಾತಾಡಬೇಕು. ನೀವು ನಗ್ತಾ ನಗ್ತಾ ಮಾತಾಡಿದಾಗ ಏನಾಗುತ್ತೆ? ಚೈನ್ ರಿಯಾಕ್ಷನ್ ಥರ ಆ ವ್ಯಕ್ತಿ ನಿಮ್ಮನ್ನು ನೋಡಿ ನಿಮ್ಮ ಬಗ್ಗೆ ಒಂದು ಸದಾ ಅಭಿಪ್ರಾಯವನ್ನು ಪಡ್ಕೋತಾನೆ, ಖುಷಿಯಾಗುತ್ತೆ. ಅವನಿಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ನಿಮ್ಮ ಒಂದು ಆ ಸುಂದರ ನಗುವನ್ನು ನೋಡಿಬಿಟ್ಟು, ಅಯ್ಯೋ ಎಷ್ಟು ಚೆನ್ನಾಗಿದ್ದಾನೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅವನು, ಅಷ್ಟೋ ಆ ಲೆವೆಲಲ್ಲಿದ್ದರೂ ಕೂಡ ನಮ್ಮನ್ನು ಆತ್ಮೀಯವಾಗಿ ಮಾತಾಡಿಸ್ದ ಅಂತ ಅವರು ಆಶೀರ್ವಾದ ಮಾಡ್ತಾರಲ್ಲ, ಅದೇ ನಿಮ್ಮ ಶ್ರೇಯಸ್ಸಿಗೆ ದಾರಿ. ಬರೀ ಕೇವಲ ನೀವು ದುಡ್ಡು ಸಂಪಾದನೆ ಮಾಡಿದ್ದಿರ್ಬೋದು, ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೊಂಡಿರ್ಬೋದು, ಅವೆಲ್ಲ ಕ್ಷಣಿಕ ಬಂಧುಗಳೇ. ಹಿಂದೆ ನಾನು ಹೇಳಿದಂಗೆ ಉದ್ದಿನ ಬೇಳೆ ಒಂದು ಮಗ್ಲಾಕ್ಕೆ ಎಷ್ಟು ಸಮಯ ಬೇಕೋ ಅಷ್ಟರಲ್ಲಿ ನೀವು ಗಳಿಸಿದ್ದನ್ನೆಲ್ಲ ನೀವು ಕಳ್ಕೋಬಹುದು. ಅದೇ ಸಮಯದಲ್ಲಿ ನೀವು ಕಳ್ಕೊಂಡಿರೋದನ್ನು ಕೂಡ ಗಳಿಸಬಹುದು. ಅದಕ್ಕೆ ಬೇಕಾಗಿರೋದು ನಿಮ್ಮ ಸುಂದರ ನಗು. ಹೇಗೆ ಮಾಡೋದು? ಏನಿಲ್ಲ, ಸಿಂಪಲ್. ಕನ್ನಡಿಯ ಮುಂದೆ ನಿಂತ್ಕೊಳ್ಳಿ, ಬೇರೆ ಬೇರೆ ಆ್ಯಂಗಲಲ್ಲಿ ಯಾವ ರೀತಿಯ ನಗು ಚೆನ್ನಾಗಿದೆ ಅಂತ ನೀವೇ ವಿಶ್ಲೇಷಣೆ ಮಾಡ್ಕೊಳ್ಳಿ. ಆ ಥರ ನಿಮಗದು ಅಭ್ಯಾಸ ಮಾಡ್ಕೊಳ್ಳಿ, ಒಂದು ಹಾಬಿ ಥರ ಮಾಡ್ಕೊಂಬಿಡಿ. ನೋಡ್ತಾರೆ, ಇದರಿಂದ ಲಾಭ ಯಾರಿಗೆ? ನಿಮಗೇನೆ. ಯಾವಾಗ ನೀವು ನಗ್ತಾ ನಗ್ತಾ ಹೋಗ್ತಿರ್ತೀರೋ, ಬಹುಶಃ ಇವತ್ತು ಶುಕ್ರವಾರ ಅಂದ್ಕೊಳ್ಳಿ, ಬೆಳಗಿಂದ ಸಂಜೆವರೆಗೂ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಇವತ್ತು ಯಾರು ಏನೇ ಬೈಲಿ ಎಂಥದೇ ಮಾಡಲಿ ನಗ್ತಾ ನಗ್ತಾನೆ ಉತ್ತರ ಕೊಡ್ತೀನಿ. ಸಪೋಸ್ ಯಾಗೋ ನಿಮ್ಮ ಒಬ್ಬ ಸಬಾರ್ಡಿನೇಟ್ ಇರ್ತಾನೆ, ನಿಮ್ಮ ಶಿಷ್ಯ ಒಂದು 1000 ರೂಪಾಯಿ ಕಳ್ಕೊಂಬಂದ್ಬಿಟ್ಟಿರ್ತಾನೆ ಆಫೀಸ್ ದುಡ್ಡನ್ನು. ಅವನು ಬೈಬೋದು ನೀವು, ಇರ್ಬೋದು. ಆದರೆ ನಗ್ತಾ ನಗ್ತಾನೆ, ಏನು ಯಾವತ್ತು 1000 ರೂಪಾಯಿ ಕಳ್ಕೊಂಬಂದ್ಬಿಡಿಯಲ್ಲ ಅಂತೂ ಲಾಭ ಮಾಡಿಬಿಟ್ಟಿಯಲ್ಲ ಅಂತ ನಗ್ತಾ ನಗ್ತಾನೆ ಹೇಳಿ. ಆಮೇಲೆ ನಿನ್ನ ಸಂಬಳದಲ್ಲಿ ಇನ್ನು 1000 ರೂಪಾಯಿ ಕಳ್ಕೊ ಹೋಯ್ತಲ್ಲ ಇವತ್ತು ಸೆಲೆಬ್ರೇಟ್ ಮಾಡೋಣ ಬಿಡಯ ಬೈಯೋ ಬದಲು ಈ ರೀತಿ ಅದು ಬೈಗಳೇ, ಆದರೆ ನೆಗೆಟಿವ್ ಬೈಗಳುಗಳು ಮಾಡಿದಾಗ ಏನಾಗುತ್ತೆ, ಬಾಂಧವ್ಯಗಳು ಹಾಳಾಗೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಬಗ್ಗೆ ಅವನಿಗೊಂದು ಒಳ್ಳೆಯ ಅಭಿಪ್ರಾಯ ಬರುತ್ತೆ, ಅವನಿಗೆ ಹರ್ಟ್ ಆಗೋದಿಲ್ಲ. ಒಬ್ಬ ವ್ಯಕ್ತಿಯನ್ನು ಹರ್ಟ್ ಆದಾಗ ಏನಾಗುತ್ತೆ ಗೊತ್ತಾ, ನಿಮಗೆ ಗೊತ್ತಿರ್ತೇನೆ, ಒಂದು ಹಾವು ಹೇಗೆ ದ್ವೇಷ ಸಾಧಿಸುತ್ತೋ 12 ವರ್ಷ, ಹಾಗೆ ಪೆಟ್ಟು ತಿಂದೋ ನಿಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇರ್ತಾನೆ. ಒಂದು ಏಟು ಬಿದ್ದ ಸಿಂಹ ಇರ್ಬೋದು, ಬಿಲ್ಲಿನ ಬಾಣ ತೆಗೆದಿರುವಂತಹ ಒಂದು ಹುಲಿ ಇರ್ಬೋದು, ಕಾಯ್ತಾ ಇರುತ್ತೆ ಯಾವ ಅವನ ಅಟ್ಯಾಕ್ ಮಾಡೋಣ ಅಂತ. ಹಾಗೆ ಆದಷ್ಟು ಜೀವನದಲ್ಲಿ ಪ್ರತಿಯೊಂದನ್ನು ಕೂಡ ನಗುನಗ್ತಾನೆ ಟ್ಯಾಕಲ್ ಮಾಡೋದು ಕಲಿತಾಗ ನಮಗೆ ದ್ವೇಷಗಳೇ ಇರೋದಿಲ್ಲ ಬಂಧುಗಳೇ. ಅದರ ಬಿಟ್ಟು 100ಕ್ಕೆ 200 ಜನ ನಿಮ್ಗೆ ಇನ್ನೂ ಹತ್ತಿರ ಬರ್ತಾ ಹೋಗ್ತಾರೆ, ನಿಮಗೆ ಮೋಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಇನ್ನೇನು ನಿಮ್ಮನ್ನು ಕೊಲೆ ಮಾಡಬೇಕು ಅಂತ ಬಂದರೂ ಕೂಡ ನಿಮ್ಮ ಮುಖವನ್ನು ಜ್ಞಾಪಿಸ್ಕೊಂಡು ಅಯ್ಯೋ ಬಡ ಪ್ರಾಣಿ ಬಿಟ್ಬಿಡೋಣ ಅಂತ ಬಿಟ್ಟುಬಿಡ್ತಾರೆ. ನಗುವಿಗೆ ಅಷ್ಟು ಮೌಲ್ಯಗಳಿವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಸುಖ ದುಃಖಗಳನ್ನು ಕೂಡ ನಿವಾರಿಸುವಂತಹ ಶಕ್ತಿ ಆ ನಗುವಿಗಿದೆ. ಹೊರಗಡೆ ವ್ಯವಹಾರದಲ್ಲಿ ಏನೇ ಇರಲಿ, ಒಂದೊತ್ತು ಊಟಕ್ಕೂ ಇರಲ್ಲ ನಿಮಗೆ, ಇರಲಿ ಪರವಾಗಿಲ್ಲ, ಆದರೂ ಕೂಡ ನಗ್ತಾ ನಗ್ತಾ ಇರಿ. ಅವಾಗೇನಂತಾರೆ ಗೊತ್ತಾ, ಅಯ್ಯೋ ಪಾಪ ನೋಡಿ ಅವನು ಹೊಟ್ಟೆ ಪಾಪ ಊಟಕ್ಕೆ ಅಷ್ಟು ಕಷ್ಟಪಡ್ತಾ ಇದ್ದಾನೆ, ಅಷ್ಟಿದ್ರೂ ಕೂಡ ಇಷ್ಟೇ ನಗ್ತಾ ಇದ್ದಾನಲ್ವ, ಅಟ್ಲೀಸ್ಟ್ ನಮ್ಮ ಮನೆಗೆ ಇವತ್ತು ಊಟಕ್ಕೆ ಕರೆಯೋಣ, ಅಥವಾ ಅವ್ನಿಗೇನು ದವಸ ಧಾನ್ಯಗಳು ಬೇಕೋ ಅದನ್ನು ಸಹಾಯ ಮಾಡೋಣ ಅಂತ ಮಾಡ್ತಾರೆ ವಿನಃ ಯಾರು ಕೂಡ ದೂರ ಮಾಡೋದಿಲ್ಲ. ಅದನ್ನೇ ನೀವು ಪ್ರತಿ ಸತಿ ಕೂಡ ಒಬ್ಬ ಗೋಳಾಡ್ತಾ ಇರ್ತಾನೆ, ಅಯ್ಯೋ ನಂಗೆ ಅಕ್ಕಿ ಇಲ್ಲ, ಬೆಳೆ ಇಲ್ಲ, ನಮ್ಮ ಮನೆಯಲ್ಲಿ ನಿತ್ಯ ದರಿದ್ರ ಅಂತ ಮಾಡಿದಾಗ ಏನು ಮಾಡ್ತಾರೆ, ಮನೆಯಲ್ಲಿದ್ದರೂ ಕೂಡ ಬಾಗಿಲು ಹಾಕ್ಬಿಟ್ಟು ಇಲ್ಲ ಅಂತ ಹೇಳಿ ಕಳಿಸ್ತಾರೆ ಬಂಧುಗಳೇ. ಹಾಗಾಗಿ ಇವತ್ತಿಂದನೇ ನೀವು ನಗುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆ ನಗು ಹೇಗಿರಬೇಕು, ಇನ್ನೊಬ್ಬರಿಗೆ ಹರ್ಟ್ ಮಾಡಬಾರ್ದು, ಕೇಕೆ ಹಾಕಿ ನಗಬಾರ್ದು. ಹೃದಯಪೂರ್ವಕವಾಗಿ ಶಾಂತತೆಯಿಂದ ಇನ್ನೊಬ್ಬರಲ್ಲಿ ಮರುಕ ಹುಟ್ಟಿಸೋ ಹಾಗಿರಬೇಕು. ಜೊತೆಗೆ ಆಸಕ್ತಿಯನ್ನು ಹುಟ್ಟಿಸೋ ಹಾಗೆ ನಗ್ತಾ ನಗ್ತಾ ಮಾತಾಡಿದಾಗ ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತೆ, ಕೇಳಿಸ್ಕೊಂಡವರು ಕೂಡ ಶಾಂತವಾಗಿರ್ತಾರೆ. ಇವತ್ತು ಒಂದು ದಿನ ನೀವು ಶಾಂತವಾಗಿದ್ದರೆ ನೆಕ್ಸ್ಟ್ ಡೇ ಕೂಡ ಅದೇ ಥರ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಒಂದು ವಾರ ಶಾಂತವಾಗಿದ್ದರೆ ಒಂದು ತಿಂಗಳು ಹಾಗೆ ಇರ್ತೀರ, ಹಾಗೆ ಒಂದು ವರ್ಷ ಹಾಗಿರ್ತೀರ, ಜೀವನ ಪೂರ್ತಿ ನೀವು ನಗನಗ್ತಾ ಕಳೀತಾ ಇರ್ತೀರ. ಎಷ್ಟೋ ಜನ ಇರ್ತಾರೆ ಮುಗುಳು ನಗೋದು ಹೇಗೆ ನಗ್ತಾರೆ ಅಂತಂದರೆ, ಒಬ್ಬ ಕವಿ ಹೇಳ್ತಾನೆ, ಆ ನಕ್ಕಾಗ ಮಲ್ಲಿಗೆಯ ಹೂವು ಪಸದರಿದಂತೆ ಇರುತ್ತೆ ಅಂತ. ಹೇಗೆ ಮಲ್ಲಿಗೆ ಹೂವಿನ ಕೈನಲ್ಲಿ ಎರೆದಾಗ ಎಷ್ಟು ಚೆನ್ನಾಗಿ ಆ ಸುವಾಸನೆ ಬರ್ತಾ ಇರುತ್ತೆ, ಪಳಪಳ ಅಂತ ಬೆಳೆ ಹೊಳಿತಾ ಇರುತ್ತಲ್ಲ, ಹಾಗಿರಬೇಕಂತೆ ನಗು. ಒಂದು ಗುರಿ ಇರಬೇಕು ನೀವು ನಗಬೇಕಾದರೂ ಕೂಡ, ಇನ್ನೊಬ್ಬರನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ, ಇನ್ನೊಬ್ಬರ ಬಗ್ಗೆ ಹೊಗಳೋದಕ್ಕೆ ಇರಬೇಕು ವಿನಃ ಅಪಹಾಸ್ಯ ಮಾಡೋಕ್ಕೆ ಇರಬಾರ್ದು ಬಂಧುಗಳೇ.
ಯಾವನು ನಗುವನ್ನು ಕೊಡ್ತಾನೆ ಅವನೇ ಸಿರಿವಂತ, ಅವನೇ ಶ್ರೀಮಂತ. ಕೊಟ್ಟವನು ಯಾವತ್ತೂ ಕೂಡ ಬಡವ ಆಗೋದೇ ಇಲ್ಲ. ಹಾಗಾಗಿ ಇವತ್ತಿಂದನೇ ನೀವು ತೀರ್ಮಾನ ಮಾಡಿ ನಿಮ್ಮ ಒಂದು ಶ್ರೀಮಂತಿಕೆಯ ಸಂಕೇತವಾದ ನಗುವನ್ನು ಎಲ್ಲರ ಜೊತೆ ಹಂಚಿಕೊಂಡಾಗ ನಿಮಗೂ ಕೂಡ ಕಾಯಿಲೆಗಳಿಂದ ದೂರ ಆಗ್ತೀರಾ, ಮಾನಸಿಕವಾಗಿ ಸಮೃದ್ಧಿಯನ್ನು ಆಗ್ತೀರಾ, ಇಡೀ ವಿಶ್ವವನ್ನೇ ನೀವು ನಗನಗಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತೀರಾ ಅಂತ ಹೇಳಿ ಇವತ್ತಿನ COLORFUL CONTENTಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.